ಏನು ತಿಂಡಿ ಮೊಬೈಲ್ ತಿಂಡಿ. ಹ್ಞೂ ಚಿನ್ನ ಕ್ಲಾರಿಟಿ ಕ್ಲಾರಿಟಿ.
ಪೋಲೆ.
ಮುಂದಿನ ಎರಡು ಮೂರು ದಿವಸಗಳಲ್ಲಿ ಮಳೆ ಕಡಿಮೆ ಆದ ಕೂಡಲೇ ಇಲ್ಲಿಗೆ ಇಂಟರ್ಲಾಕ್ ಹಾಕುವ ಮುಖಾಂತರ, ಇಲ್ಲದಿದ್ದರೆ ಅದಕ್ಕೆ ಗುಂಡಿಯನ್ನು ಮುಚ್ಚುವ ಮುಖಾಂತರ ಪರ್ಮನೆಂಟ್ ಸೊಲ್ಯೂಷನ್ ಅನ್ನು ಮಾಡಬೇಕು. ಇವಾಗ ಇವತ್ತು ನಾಳೆ ಹೆಚ್ಚಿನ ಮಳೆ ಇದೆ. ಮಳೆ ಸ್ವಲ್ಪ ಕಡಿಮೆ ಆದ ಕೂಡಲೇ ಆ ಗುಂಡಿಗಳನ್ನು ಮುಚ್ಚುವಂಥ ಕೆಲಸವನ್ನು ಮಾಡ್ತೇವೆ. ಅದೇ ರೀತಿ ಪಿ ಡಿ ಪಿ ಡಬ್ಲ್ಯೂ ರಸ್ತೆಗಳು ಎಲ್ಲಿದೆ ಅಲ್ಲಿಯೂ ಕೂಡ ಸರ್ಕಾರದಿಂದ ದುಡ್ಡು ಹಣ ಬಂದಿದೆ. ಎಲ್ಲೆಲ್ಲಿ ಪಿ ಡಬ್ಲ್ಯೂ ರಸ್ತೆಗಳಿದೆ ಅಲ್ಲಿ ಹೊಂಡಗಳು ಬಿದ್ದಿದೆ, ಅದನ್ನು ಕೂಡ ಮುಚ್ಚುವಂಥ ಕೆಲಸವನ್ನು ಮಾಡ್ತೇವೆ. ಈ ಥರ ಹೆಚ್ಚಿನ ಮಳೆ ಇದರಿಂದ ಈ ಥರ ರಸ್ತೆಗಳ ಸ್ವಲ್ಪ ತೊಂದರೆಗಳು ಆಗಿದೆ. ಸಾರ್ವಜನಿಕರು ಸಹಕರಿಸಬೇಕು. ಮಳೆ ಕಡಿಮೆ ಆದ ಕೂಡಲೇ ಎಲ್ಲೆಲ್ಲಿ ರಸ್ತೆಯಲ್ಲಿ ಹೊಂಡಿದೆ ಅದನ್ನೆಲ್ಲ ಮುಚ್ಚುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ಮಳೆ ಮುಗಿದ ಕೂಡಲೇ ಇದು ಸುಮಾರು ಐವತ್ತು ಕೋಟಿ ರೂಪಾಯಿಯಲ್ಲಿ ಗ್ರಾಮಾಂತರ ಮತ್ತು ನಗರದಲ್ಲಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಎಲ್ಲ ರಸ್ತೆಗಳಿಗೆ ಕಾಂಕ್ರೀಟೀಕರಣ ಮತ್ತು ಕೆಲಸಗಳನ್ನು ಆರಂಭ ಮಾಡ್ತೇವೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಅದಕ್ಕೆ ಬೇಕಾಗುವಂಥ ಏನು ಮೋಟ್ರೇಬಲ್ ಆಗಬೇಕು ಅದನ್ನು ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ನಮಗೆ ಗಮನಕ್ಕೆ ಬಂದಿಲ್ಲ ಅಂತಲ್ಲ, ನಾವು ಹತ್ತಿರದಿಂದ ಇದನ್ನು ನೋಡ್ತಾ ಇದ್ದೇವೆ. ಆದರೆ ಮಳೆ ಹೆಚ್ಚಿರುವುದರಿಂದ ಅದಕ್ಕೆ ಈಗಲೇ ಕೂಡಲೇ ಸ್ಪಂದನೆ ಕೊಡಲಿಕ್ಕೆ ಆಗುವುದಿಲ್ಲ. ಮುಂದಿನ ಎರಡು ಮೂರು ದಿವಸದಲ್ಲಿ ಈ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ದರ್ಬೆ ಮತ್ತು ಧನ್ವಂತರಿ ಬಳಿ ಪ್ರತಿ ವರ್ಷ ಇದೇ ರೀತಿ ಸಮಸ್ಯೆ ಆಗ್ತದೆ.
ಅದಕ್ಕೆ ಅಲ್ಲಿ ಸರಿಯಾಗಿ ರಸ್ತೆಗೆ ನೀರು ಹೋಗುವ ರಸ್ತೆಯಲ್ಲಿ ಬಂದು ನೀರು ನಿಲ್ತದೆ, ನೀರು ಹೋಗಲಿಕ್ಕೆ ಸರಿ ಚರಂಡಿ ಇಲ್ಲ. ಅದಕ್ಕೆ ಈಗ ಇಲ್ಲಿ ಇಂಟರ್ಲಾಕ್ ಹಾಕುವ ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿವಸದಲ್ಲಿ ಇದನ್ನು ಕೂಡ ಕಾಂಕ್ರೀಟೀಕರಣ ಮಾಡುವಂಥ ಕೆಲಸವನ್ನು ಮಾಡ್ತೇವೆ.